ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ವಾರ ಹದಿನೆಂಟನೇ ಅಧ್ಯಾಯ ಹಾಕಿದ್ದೆ ಗುರುಚರಿತ್ರೆದು. ಈಗ ಹತ್ತೊಂಬತ್ತನೇ ಅಧ್ಯಾಯ. ಸಿದ್ಧಯೋಗೇಶ್ವರರು ನಾಮಧಾರಕನನ್ನು ಉದ್ದೇಶಿಸಿ ಆತನ ಪ್ರಾರ್ಥನೆಯನ್ನು ಮನ್ನಿಸಿ ಶ್ರೀ ಗುರುಚರಿತ್ರೆಯನ್ನು ನಿರೂಪಿಸುತ್ತಾ ಮುಂದುವರೆದರು. ಶ್ರೀ ಶ್ರೀಗಳು ಔದುಂಬರ ವೃಕ್ಷದ ಬಳಿ ನೆಲೆಸಲು ಕಾರಣವಿದೆ. ಹಿಂದೆ ಶ್ರೀಹರಿಯು ನೃಸಿಂಹಾವತಾರ ಮಾಡಿದಾಗ ಹಿರಣ್ಯಕಶಿಪುವಿನ ಕರುಳನ್ನು ಬಗೆದನು. ಆಗ ಆತನ ಉಗುರುಗಳಿಗೆ ಆ ದೈತ್ಯನ ಹೊಟ್ಟೆಯಲ್ಲಿದ್ದ ಕಾಲಕೂಟ ವಿಷವು ಅಂಟಿಕೊಂಡ ಉಗುರುಗಳು ಬೆಂದು ಹೋಯಿತಂತೆ. ಈ ಉಗ್ರತೆಯನ್ನು ಶಾಂತಗೊಳಿಸಲು ಮಹಾಲಕ್ಷ್ಮಿಯು ಹತ್ತಿ ಹಣ್ಣುಗಳನ್ನು ತರಿಸಿ ಉಗುರುಗಳಿಗೆ ಚುಚ್ಚಿದಳು. ಆಗ ತೊಂದರೆಯು ಪರಿಹಾರವಾಗಿ ಶ್ರೀಹರಿಯು ಔದುಂಬರ ವೃಕ್ಷವನ್ನು ಹರಿಸಿದನು. ಹಿಂದಿನಿಂದ ಭೂಲೋಕಕ್ಕೆ ಔದುಂಬರ ವೃಕ್ಷವು ಸದಾ ಫಲಭರಿತವಾಗಲಿ, ಇದರ ದರ್ಶನದಿಂದಲೇ ಎಂತಹ ಉಗ್ರವಿಷವೂ ಶಾಂತವಾಗಲಿ, ಇದರ ದರ್ಶನದಿಂದ ಬಂಜೆಯು ಪುತ್ರವತಿಯಾಗಲಿ, ಇದರ ನೆರಳು ಬಿದ್ದ ಜಲದಲ್ಲಿ ಸ್ನಾನ ಮಾಡಿದವರಿಗೆ ಗಂಗಾ ಸ್ನಾನ ಫಲ ದೊರೆಯಲಿ, ಇದರ ನೆರಳಿನಲ್ಲಿ ಜಪ ಮಾಡಿದರೆ ಇಷ್ಟಸಿದ್ಧಿಯಾಗುವುದು, ಇದನ್ನು ಸೇವಿಸುವವರು ಆಯುರಾರೋಗ್ಯವಾಗಿ ಪಡೆಯಲಿ. ಶ್ರೀ ಲಕ್ಷ್ಮೀನಾರಾಯಣರು ಸದಾ ಔದುಂಬರ ವೃಕ್ಷದ ನೆರಳಿನಲ್ಲಿ ನೆಲೆಸಿರುತ್ತಾರೆ. ಆದ್ದರಿಂದ ಈ ವೃಕ್ಷಕ್ಕೆ ಮಹತ್ವ ಬಂದಿದೆ. ತ್ರಿಮೂರ್ತಿ ಸ್ವರೂಪರಾದ ಶ್ರೀ ಗುರುಗಳು ಈ ಮಹಿಮೆಯನ್ನು ಗೌ ಗೌರವಿಸಲು ಔದುಂಬರ ವೃಕ್ಷವನ್ನೇ ಆರಿಸಿ ಬರುವವರು. ಶ್ರೀಗಳು ಸನ್ನಿಧಾನಕ್ಕೆ ಮಧ್ಯಾಹ್ನ ಸಮಯದಲ್ಲಿ ಅರವತ್ನಾಲ್ಕು ಮಂದಿ ಯೋಗಿನಿಯರು ದರ್ಶನಕ್ಕಾಗಿ ಬಂದು ಅವರಿಗೆ ದಿವ್ಯಾಹಾರಗಳನ್ನು ನೀಡಿ ಗುರುಗಳ ಬಗ್ಗೆ ಅಲ್ಲಿನ ಗ್ರಾಮವಾಸಿಗಳಿಗೆ ಕುತೂಹಲ ಉಂಟಾಯಿತು. ಈ ಆಶ್ಚರ್ಯವನ್ನು ಪರೀಕ್ಷಿಸಲೆಂದು ಗ್ರಾಮವಾಸಿಗಳು ಧೈರ್ಯಶಾಲಿಯೊಬ್ಬನನ್ನು ಅಲ್ಲಿ ಕಾವಲಿಟ್ಟರು. ಒಂದು ಮಧ್ಯಾಹ್ನ ಗುರು ಸನ್ನಿಧಾನದಲ್ಲಿ ಕಂಡ ದೃಶ್ಯವನ್ನು ನೋಡಿದ ಆ ಕಾವಲುಗಾರನು ಈ ರಹಸ್ಯವನ್ನು ಪರೀಕ್ಷೆ ಮಾಡಿದವನ ಅಂತ್ಯ ನಿಶ್ಚಿತ, ಈ ಕೆಲಸ ನನಗೆ ಬೇಡ ಎಂದು ತಾನು ಕಂಡ ಅದ್ಭುತವನ್ನು ಪದಗಳಲ್ಲಿ ಬಣ್ಣಿಸಲು ವಿಫಲನಾದಾಗ ಗ್ರಾಮಸ್ಥರು ಭಯಭೀತರಾದರು. ಶ್ರೀ ಗುರುಗಳು ಕುಟೀರದ ಸಮೀಪದಲ್ಲಿಯೇ ಒಬ್ಬ ಅಂಬಿಗನ ಹೊಲವಿತ್ತು. ಒಂದು ಮಧ್ಯಾಹ್ನ ಸಮಯದಲ್ಲಿ ತನ್ನ ಹೊಲಕ್ಕೆ ಹೋದಾಗ ಶ್ರೀಗಳು ಪೂಜೆಯಲ್ಲಿ ನಿರತರಾಗಿದ್ದು ಅರವತ್ನಾಲ್ಕು ಜನ ಯೋಗಿ ಯೋಗಿನಿಯರನ್ನು ನೋಡಿ ಆಶ್ಚರ್ಯಚಕಿತನಾದನು. ಗುರುಪೂಜೆ ಮುಗಿದ ನಂತರ ಯೋಗಿನಿಯರು ನದೀ ಪ್ರವಾಹದಲ್ಲಿ ಗುರುಗಳೊಡನೆ ಸೇರಿ ಹೋದರು. ನದಿಯು ಕವಲೊಡೆದು ಅವರಿಗೆ ದಾರಿ ಮಾಡಿಕೊಟ್ಟಿತು. ಅಂಬಿಗನು ತನಗರಿವಿಲ್ಲದಂತೆಯೇ ಅವರನ್ನು ಹಿಂಬಾಲಿಸಿದನು. ಸ್ವಲ್ಪ ದೂರ ಸಾಗಿದ ಮೇಲೆ ಇಂದ್ರನ ಅಮರಾವತಿಯಂತಹ ದಿವ್ಯನಗರವೂ ದೊರೆತಿತು. ಅಲ್ಲಿ ಸುವಾಸಿನಿಯರು ಶ್ರೀ ಗುರುಗಳನ್ನು ಅರ ಆರತಿ ಎತ್ತಿ ಸ್ವಾಗತಿಸಿದರು. ಷೋಡೋಪಚಾರಗಳಿಂದ ಪೂಜಿಸಿದರು. ಬಗೆ ಬಗೆಯ ಪಕ್ವಾನ್ನಗಳ ಮೃಷ್ಟಾನ್ನ ಭೋಜನವನ್ನು ನೀಡಿದರು. ಇದನ್ನು ಕಂಡ ಅಂಬಿಗನು ಆಶ್ಚರ್ಯಚಕಿತನಾದನು. ಅಲ್ಲಿ ಅಂಬಿಗನನ್ನು ಗುರುತಿಸಿದ ಆ ಶ್ರೀ ಗುರುಗಳು, ನೀನೇಕೆ ಇಲ್ಲಿಗೆ ಬಂದೆ ಎಂದು ಕೇಳಲು, ಒಡೆಯ ತ್ರಿಮೂರ್ತಿ ಸ್ವರೂಪನಾದ ತಮ್ಮ ಮಹಿಮೆ ಅರಿಯದೆ ಮೂರ್ಖನಾದ ತ ನಾನು ತಮ್ಮನ್ನು ಹಿಂಬಾಲಿಸಿದೆ, ಮನ್ನಿಸಬೇಕು ಎಂದನು. ಶ್ರೀಗಳು, ನೀನು ಇಲ್ಲಿ ಕಂಡ ದೃಶ್ಯವನ್ನು ಯಾರಿಗೂ ತಿಳಿಸಬೇಡ, ಇದನ್ನು ನೀನು ಪ್ರಕಟಿಸಿದ ದಿನವೇ ಮುಕ್ತಿ ಎಂದು ಎಚ್ಚರಿಕೆ ನೀಡಿ ಅವನನ್ನು ಅನುಗ್ರಹಿಸಿದರು. ಗುರುಗಳು ಔದುಂಬರಕ್ಕೆ ಹಿಂತಿರುಗಿದರು. ಅಂಬಿಗನು ತನ್ನ ಮನೆಗೆ ಹಿಂತಿರುಗಿದನು. ಅವನಿಗೆ ಹೊಲದಲ್ಲಿ ಹೊನ್ನು ತುಂಬಿದ ಕೊಡವೊಂದು ದೊರೆಯಿತು. ಇದರಿಂದ ಅವನ ಜೀವನ ಆನಂದವಾಯಿತು. ಸದಾ ಗುರು ಸೇವೆಯಲ್ಲೇ ಕಾಲ ಕಳೆಯುತ್ತಾ ಅಂಬಿಗನು ತನ್ನ ದೊರೆತ ಹಣವನ್ನು ತನಗೆ ದೊರೆತ ಹಣವನ್ನು ಸದ್ವಿನಿಯೋಗ ಮಾಡಿದನು. ಈ ಮಧ್ಯ ಮಾಘ ಮಾಸದ ಹುಣ್ಣಿಮೆ ಬಂದಿತು. ಅಂಬಿಗನು, ಗುರುದೇವ, ಪ್ರಯಾಗ ಕ್ಷೇತ್ರದಲ್ಲಿ ಮಾಘಸ್ನಾನ ಮಾಡಿದರೆ ಪುಣ್ಯ ಬರುತ್ತದೆಂದು ಕೇಳಿಬಲ್ಲೆ. ಆದರೆ ನನಗೆ ಪ್ರಯಾಗ ಕಾಶಿಗಳನ್ನು ನೋಡುವ ಯೋಗ್ಯತೆ ಇಲ್ಲೇ ಯೋಗ್ಯತೆ ಇದೆಯೇ ಎಂದನು. ಶ್ರೀ ಗುರುಗಳು, ಚಿಂತೆ ಬೇಡ, ನೀನು ಅಷ್ಟು ದೂರ ಹೋಗುವ ಅಗತ್ಯವಿಲ್ಲ. ಆದರೂ ಈ ಸ್ಥಳಗಳನ್ನು ತೋರಿಸಿಕೊಂಡು ಬರುತ್ತೇವೆ. ಈಗ ನಾವು ಕುಳಿತಿರುವ ವ್ಯಾಘ್ರಾಸನದ ಅಂಚನ್ನು ಹಿಡಿದುಕೋ ಎಂದರು. ಕೂಡಲೇ ಅವನು ಅಂಬಿಗನೊಡನೆ ಆಕಾಶ ಮಾರ್ಗದಲ್ಲಿ ಪ್ರಯಾಗವನ್ನು ತಲುಪಿದರು. ಪ್ರಾತಃ ಸ್ನಾನವನ್ನು ಅಲ್ಲಿಗೆ ಮುಗಿಸಿ ಮಧ್ಯಾಹ್ನದ ಹೊತ್ತಿಗೆ ಕಾಶಿಯನ್ನು ತಲುಪಿ ವಿಶ್ವೇಶ್ವರನ ದರ್ಶನ ಮಾಡಿಕೊಂಡರು. ಗಯಾ ಕ್ಷೇತ್ರವನ್ನು ತಲುಪಿದರು. ಅಲ್ಲಿಂದ ತೀರ್ಥಯಾತ್ರೆಯು ಮುಗಿದ ನಂತರ ಔದುಂಬರ ವೃಕ್ಷಕ್ಕೆ ವಾಪಸ್ಸಾದರು. ಅಂಬಿಗನು ಮೂಕವಿಸ್ಮಿತನಾದನು. ಶ್ರೀ ಗುರುಗಳು, ಇನ್ನು ಮುಂದೆ ನಾವು ರಹಸ್ಯವಾಗಿರುವುದು ಒಳ್ಳೆಯದು ಎಂದುಕೊಂಡು ಅರವತ್ನಾಲ್ಕು ಜನ ಯೋಗಿನಿಯರನ್ನು ಕರೆದು ಅಲ್ಲಿಯೇ ನೆಲೆಸುವಂತೆ ಆಜ್ಞಾಪಿಸಿದರು. ಅನ್ನಪೂರ್ಣೇಶ್ವರಿಯನ್ನು ಸ್ಥಾಪಿಸಿ ತಮ್ಮ ಪಾದುಕೆಗಳನ್ನು ಅಲ್ಲಿರಿಸಿದರು. ಇಲ್ಲಿ ಸ್ನಾನ ಮಾಡಿ ಸೇವೆಗೈದವರಿಗೆ ಪುತ್ರ ಸಂತಾನ ಹಾಗೂ ಪುಣ್ಯಪ್ರಾಪ್ತಿಯಾಗುತ್ತದೆ. ಔದುಂಬರ ಪ್ರದಕ್ಷಿಣೆಯಿಂದ ಕುಷ್ಠರೋಗವೂ ಸಹ ನಿವಾರಣೆಯಾಗುವುದು ಎಂದು ಹರಸಿದ ಗುರುಗಳು ಭೀಮಾ ಅಮರಜ ಸಂಗಮ ಕ್ಷೇತ್ರವಾದ ಗಾಣಗಾಪುರವನ್ನು ತಲುಪಿದರು. ಗಾಣಗಾಪುರ ಕ್ಷೇತ್ರದಲ್ಲಿ ಪ್ರತ್ಯಕ್ಷ ರೂಪದಿಂದಲೂ ಔದುಂಬರ ವೃಕ್ಷದಲ್ಲಿ ತೇಜೋ ರೂಪದಿಂದಲೂ ನೆಲೆಸಿದ್ದಾರೆ ಎಂದು ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬುದಲ್ಲಿಗೆ ಅಂಬಿಗನಿಗೆ ಅನುಗ್ರಹ ಎಂಬ ಶ್ರೀ ಗುರುಚರಿತೆಯ ಹತ್ತೊಂಬತ್ತನೇ ಅಧ್ಯಾಯ ಸಂಪೂರ್ಣವಾಯಿತು. ಹತ್ತೊಂಬತ್ತನೇ ಅಧ್ಯಾಯ ಮುಗಿತು. ಇಪ್ಪತ್ತನೇ ಅಧ್ಯಾಯ ಮುಂದಿನ ವಾರ. ಸರ್ವೇ ಜನ ಸುಖಿನೋ ಭವಂತು.